ಅವರು ಕಾಸ ಕಾಸ ಇದ್ರು ನೋಡಿ ಅದು ಈಗ ಯಾರ ನಮ್ಮ ವಿರುದ್ಧ ಯಾರ ತರಬೇಕಾದ್ರೆ ಅದನ್ನ ಆಟೋಮ್ಯಾಟಿಕ್ ಆಗಿ ಹೆಂಗ್ ವ್ಯಾಖ್ಯಾನ ಬಂದೇ ಬರ್ತೇವೆ ನಮ್ಮ ವಿರುದ್ಧ ನಮ್ಮ ವಿರುದ್ಧ ಅಂತ ಬರಲ್ಲ ಅದಕ್ಕೆ ನಮ್ಮ ವಿರುದ್ಧ ಯಾಕೆ ಬರ್ತಾರ ಅವ್ರ ಬರ್ಬೇಕಾದ್ರೆ ಒಂದ್ ಪಕ್ಷಕ್ಕೆ ಬರ್ತಾರ ಅಷ್ಟೇ ಹೇಳಿದ್ರೆ ಈಗಲೇ ಸ್ವಾಗತ ಯಾರೇ ನಮ್ಮ ಪಕ್ಷದ ಐಡಿಯಾಲಜಿ ಒಟ್ಟಿಗೆ ಬಂದ್ರೆ ಎಲ್ಲರಿಗೂ ಸ್ವಾಗತ ಅಂತ ಹೇಳಿದ್ವಿ ಹಿಂದೂ ಹೇಳಿದ್ವಿ ಸುಮಾರು ವರ್ಷಗಳ ಹಿಂದೆ ಈಗೂ ಹೇಳ್ತೀವಿ நம் அவர் நான் நம்ம விருது ಆಗ ನಮ್ಮ ಗೊತ್ತಿಲ್ಲ ಯಾರ್ ಕರ್ಕೊಂಡ್ ಬರ್ತಾರ ನೀವು ಅವ್ರು ಕೇಳ್ಬೇಕಿನ್ ನನಗೆ ಕೇಳಿ ನಾ ಏನ್ ಹೇಳ್ಲಿ ಸರ್ ಯಾವುದೇ ಗೌರ್ಮೆಂಟ್ ಸಾಫ್ಟರ್ ಫ್ಯಾಮಿಲಿ ಟಾರ್ಗೆಟ್ ಆಗ್ತಾ ಈಗ ಹಂಗೇನಿಲ್ಲ ಟಾರ್ಗೆಟ್ ಅಂತ ನಾವೊಂದು ವಯ್ಸಿರೆ ಹಂಗ ಆಗ್ತೈತಿ ನಾವು ಹೆಂಗ್ ನೋಡ್ತಿ ಹಂಗ ಅದ ಹಂಗ ಅನಸ್ತೈತಿ ನಾವ್ ಹೆಂಗ್ ನೋಡ್ತೀವಿ ಅದ್ರ ಮ್ಯಾಗ ಇರ್ತೈತಿ ಪಾಸಿಟಿವ್ ಆದ್ರೆ ಪಾಸಿಟಿವ್ ಇತ್ತ ನೆಗೆಟಿವ್ ನೆಗೆಟಿವ್ ನೋಡ್ತ ನಾವ್ ಜಾಸ್ತಿ ನೋಡ್ದ ಯಾವಾಗ್ಲೂ ಪಾಸಿಟಿವ್ ನೆಗೆಟಿವ್ ಆಗಿ ನೋಡುದಿಲ್ಲ ನಾವು ನಿಮ್ಗೆ ಅನಸ್ತ ನಮ್ಗೇನ ಅನಿಸು ಇಲ್ಲ ನಮ್ಮ ದಲ್ಲಿದು ಬೆಳಗಾಂಚಿ ಇಲ್ಲೇ ಬಳ್ಳಾರಿಗೂ ಬೆಳಗಾಕ್ ಭಾಳ ದೂರ ಇದ ಅವ್ರ ರಾಜಕಾರಣಿ ಬಳ್ಳಾರಿ ನಮ್ದು ಇರೋದು ಬೆಳಗಾವಿ ಮತ್ತ ನೀವ್ ನಮ್ದು ಇರುದ್ ಅವ್ರ ನಂಗೆ ವ್ಯಾಖ್ಯಾನ ಮಾಡಿದ್ರ ಸೀಮಿತ ಆಗಿಲ್ಲ ಆದ್ರೂ ಬೇಸ್ ಇರುದಲ್ಲ ಬೇಸ್ ನಮ್ದು ಅಲ್ಲಿ